ಮಾಡಿದ್ರ, ಕೇಳಿದ್ರ, ಹೇಳ್ಕೊಟ್ಟಿದ್ರ, ಹೇಳಿದ್ರ? ಯಾರು ಹೇಳಿದ್ರು? ಸೆಕೆಂಡ್ PUC ನಲ್ಲಿ ಬಂದಿದ್ರು. ಯಾರು ಬಂದಿದ್ರು? ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಬಂದಿದ್ರು. ಮಕ್ಕಳೇ, ಈ ಕಾರ್ಯಕ್ರಮವನ್ನ ಇವತ್ತು ಇಲ್ಲಿ ನಿಮ್ ಕಾಲೇಜಲ್ಲಿ ಉದ್ಘಾಟನೆ ಮಾಡ್ಕೊಂಡಿದೀವಿ, ಅರಿವಿನ ಪಯಣದ ಕಾರ್ಯಕ್ರಮವನ್ನ. ಇದರ ಮುಖ್ಯವಾದಂತ ಉದ್ದೇಶ ಎಲ್ಲವನ್ನು ಈಗಾಗ್ಲೇ ನಿಮ್ಗೆ ಹೇಳಿದ್ದಾರೆ. ನಾವು ಅದೇ ಸಬಿಹಾ ಮಾತಾಡ್ತಾ ಎಲ್ಲವನ್ನು ವಿವರವಾಗಿ ಹೇಳಿರೋದ್ರಿಂದ ನಾನು ಮತ್ತೆ ಹೇಳಲ್ಲ. ಮುಖ್ಯವಾಗಿ ಹದಿಹರೆಯದ ಮಕ್ಕಳ ಸಮಸ್ಯೆಗಳನ್ನೇ ಇಟ್ಟುಕೊಂಡೇನೆ ನಾವು ಈ ವರ್ಷ ಇಡೀ ನಮ್ಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಶಾಲೆ ಕಾಲೇಜುಗಳಲ್ಲಿ ಈ ಅರಿವಿನ ಪಯಣದ ಕಾರ್ಯಕ್ರಮವನ್ನ ಮಾಡೋದಕ್ಕೆ ನಿರ್ಧಾರವನ್ನ ಮಾಡ್ಕೊಂಡಿದೀವಿ. ನಿಮ್ಮ ಸುತ್ತಮುತ್ತ ನೀವೆಲ್ಲರೂ ನೋಡ್ತಾ ಇದ್ದೀರಾ ಇವತ್ತು ಎಷ್ಟು ಪ್ರಮಾಣದಲ್ಲಿ ಬಾಲ್ಯ ವಿವಾಹಗಳು ನಡೀತಾ ಇದೆ, ಮತ್ತೆ ಹೆಣ್ಣು ಮಕ್ಕಳುಗಳ ಕಣ್ಮರೆ ಪ್ರಕರಣಗಳು ನಡೀತಾ ಇದೆ, ಅಪಹರಣ ಪ್ರಕರಣಗಳು ನಡೀತಾ ಇದೆ. ಪ್ರೀತಿ ಪ್ರೇಮದ ಹೆಸರಿನಲ್ಲಿ ಗಂಡ್ಮಕ್ಳು ಹೆಣ್ಮಕ್ಳು ಇಬ್ರು ಒಟ್ಟಿಗೆ ಓಡಿ ಮನೆ ಬಿಟ್ಟು ಹೋಗುವಂಥದ್ದು ನಿಮ್ಗೆ ಗಮನಕ್ಕೆ ಬರ್ತಾ ಇದೆ ಅಲ್ವಾ? ಆಮೇಲೆ ಬಾಲ ತಾಯಂದ್ರಾಗ್ತಾ ಇದ್ದಾರೆ, ಬಾಲ ಗರ್ಭಿಣಿಯರಾಗ್ತಾ ಇದ್ದಾರೆ ಹೆಣ್ಮಕ್ಳುಗಳು. ಬಾಲ ಅಂದ್ರೆ ಅಪ್ರಾಪ್ತರು ಅಂದ್ರೆ 18 ವರ್ಷದ ಒಳಗೆ ಇರುವಂತಹ ಎಲ್ಲರನ್ನೂ ನಾವು ಮಕ್ಕಳು ಅಂತ ಕರಿತೀವಿ. ಕೇಳಿಸ್ತಾ ಇದೆ ಮಕ್ಕಳು ಅಲ್ಲಿರೋರು? 18 ವರ್ಷದ ಒಳಗೆ ಇರುವಂತಹ ಮಕ್ಕಳುಗಳ ಮೇಲೆ ಯಾವುದೇ ರೀತಿಯಾದಂತಹ ಲೈಂಗಿಕ ದೌರ್ಜನ್ಯ ಅಥವಾ ಲೈಂಗಿಕ ದುರ್ಬಳಕೆ ನಡೆದ್ರೆ ಯಾವ ಹೆಸರಿನಲ್ಲಿ ಪ್ರಕರಣ ದಾಖಲಾಗುತ್ತೆ ಗೊತ್ತಿದ್ಯಾ? ಪೋಕ್ಸೋ ಗೊತ್ತಿದ್ಯಾ? ಪೋಕ್ಸೋ ಪ್ರಕರಣ ಅದು ಗಂಡು ಮಕ್ಕಳ ಮೇಲಾಗಿರ್ಬೋದು, ಹೆಣ್ಮಕ್ಳ ಮೇಲಾಗಿರ್ಬೋದು, ಯಾವುದೇ ಲಿಂಗ ಭೇದವಿಲ್ಲದೇನೆ ಯಾವ್ದಾದ್ರೂ ಮಕ್ಕಳ ಮೇಲೆ 18 ವರ್ಷದ ಒಳಗಿನ ಮಕ್ಕಳ ಮೇಲೆ ಲೈಂಗಿಕ ದೌರ್ಜನ್ಯ ಅಥವಾ ಲೈಂಗಿಕ ಕಿರುಕುಳ ಅಥವಾ ಲೈಂಗಿಕ ದುರ್ಬಳಕೆ ನಡೆದ್ರೆ ಅದರ ಮೇಲೆ ಪೋಕ್ಸೋ ಪ್ರಕರಣವನ್ನ ದಾಖಲಿಸಲಾಗುತ್ತೆ. ಈ ಹಿನ್ನೆಲೆಯಲ್ಲಿ ಎಲ್ಲರಿಗೂ ಅರಿವು ಮೂಡಿಸುವಂತದ್ದು ಯಾಕೆ ಮುಖ್ಯವಾಗಿದೆ ಅಂತಂದ್ರೆ, ನೀವು ಪತ್ರಿಕೆಯನ್ನ ನಿರಂತರವಾಗಿ ಓದ್ತಾ ಇದ್ರೆ ನಿಮ್ಗೆ ಗೊತ್ತಿರುತ್ತೆ, ಮೊನ್ನೆ ಅಷ್ಟೇನೆ ಪತ್ರಿಕೆಗಳಲ್ಲಿ ಬಂದಿತ್ತು, ಕಳೆದ 2.5 ವರ್ಷದಲ್ಲಿ 80,000 ಚಿಲ್ಲರೆ ಬಾಲ ತಾಯಂದ್ರಾಗಿದ್ದಾರೆ. 80,000 ಚಿಲ್ಲರೆ, 82,000 ಹೆಣ್ಣು ಮಕ್ಕಳುಗಳು ಈಗಾಗ್ಲೇನೆ ಬಾಲ ತಾಯಂದ್ರಾಗಿದ್ದಾರೆ. ಬಾಲ ಗರ್ಭಿಣಿಯರು ಕೂಡ ಅಷ್ಟೇ ಪ್ರಮಾಣದಲ್ಲಿ ಇದ್ದಾರೆ. ಇದು ದಾಖಲಾಗಿರುವಂತದ್ದು, ಆರೋಗ್ಯ ಇಲಾಖೆಯಲ್ಲಿ ದಾಖಲಾಗಿರುವ ಪ್ರಮಾಣ ಮಾತ್ರ ನಾವು ಹೇಳ್ತಾ ಇರೋದು. ದಾಖಲಾಗದೇ ಇರುವಂತ ಪ್ರಮಾಣ ಎಷ್ಟಿದೆಯೋ ಗೊತ್ತಿಲ್ಲ. ಈ ರೀತಿಯಾದಂತಹ ಲೈಂಗಿಕ ಕಿರುಕುಳನೋ ಅಥವಾ ದುರ್ಬಳಕೆನೋ ಅಥವಾ ಪ್ರೀತಿ ಪ್ರೇಮದ ಹೆಸರಿನೆಲ್ಲ ಪ್ರೆಗ್ನೆಂಟ್ ಆಗ್ಬಿಟ್ಟು ಮನೆ ಬಿಟ್ಟು ಓಡ್ ಹೋಗಿರುವಂತವ್ರು ಅಥವಾ ಆಮೇಲೆ ಅದನ್ನ ತಡ್ಕೊಳಕ್ಕಾಗ್ದೇನೆ ಆತ್ಮಹತ್ಯೆಯ ಪ್ರಯತ್ನಗಳನ್ನು ಮಾಡಿರೋರು, ಅದನ್ನ ಲೆಕ್ಕ ಇಟ್ಟಿಲ್ಲ, ಸರ್ಕಾರಿ ವ್ಯವಸ್ಥೆಯಲ್ಲಿ ಲೆಕ್ಕ ಇಡುವಂತದ್ದಿಲ್ಲ. ಆದ್ರೆ ಲೆಕ್ಕ ಇಟ್ಟಿರೋದೇನೆ ಇಷ್ಟು, ಬರೀ ನಮ್ಮ ರಾಜ್ಯದಲ್ಲಿ ಇಷ್ಟು ಪ್ರಮಾಣದಲ್ಲಿ ಆಗ್ತಾ ಇದೆ. ಹಾಗಾಗಿ ನಮಗೆ ತುಂಬಾ ಆತಂಕ ಆಗಿದೆ ಇದೆಲ್ಲವನ್ನು ನೋಡಿ. 18 ವರ್ಷದ ಒಳಗಿನ ಮದುವೆ ಮಾಡ್ಕೊಳ್ಳೋದು ಸರಿನಾ ತಪ್ಪಾ? ಅಪರಾಧ ಅಲ್ವಾ ಅದು? ಮತ್ತು ಈ ರೀತಿಯಾದಂತಹ ಸಂಪರ್ಕದಿಂದ ಈಗಾಗಲೇ ನೀವು ಪ್ರಕರಣವನ್ನ ನೋಡಿದ್ರಿ, ಒಂದು ಸ್ಕಿಟ್ ಮೂಲಕ ನೋಡಿದ್ರಿ. ಹೋದ್ರೆ ಏನೇನ್ ಆಗಬಹುದು ಅಂತ ಸಾಧ್ಯತೆ, ಲೈಂಗಿಕ ಸಂಪರ್ಕ ಏರ್ಪಡ್ಬೋದು, ಆಮೇಲೆ ಅವಳು ಬಸಿರಾಗ್ಬೋದು, ಮನೆಯಲ್ಲಿ ಗಲಾಟೆ ಆಗ್ಬೋದು ಅಲ್ವಾ? ಯಾವ ರೀತಿಯ ಬೇಕಾದ್ರೂ ಪ್ರಕರಣಗಳು ಆಗ್ತಾ ಹೋಗ್ಬೋದು ಇದನ್ನ ಹಿನ್ನೆಲೆಯಲ್ಲಿ ಇಟ್ಕೊಂಡು. ಆಮೇಲೆ ಇದನ್ನ ನೋಡ್ಬಿಟ್ಟು ಮನೆಯವರು ಇಷ್ಟು ಚಿಕ್ಕ ವಯಸ್ಸಿಗೆನೇನೆ ಈ ತರದ್ ಆಗ್ಬಿಟ್ಟಿದ್ದಾಳಪ್ಪ, ಪ್ರೆಗ್ನೆಂಟ್ ಆಗ್ಬಿಟ್ಟಿದ್ದಾಳೆ, ಮದ್ವೆ ಮಾಡ್ಬಿಡ್ಬೇಕು ಇವಳಿಗೆ ಅಂತ ಹೇಳಿ ಅವಳನ್ನ ಮದ್ವೆ ಮಾಡಿ ಕೂಡ ಮುಗಿಸ್ಬಿಡ್ಬಹುದು. ಇವೆಲ್ಲವೂ ಕೂಡ ಕಾನೂನಿನ ರೀತಿ ಅಪರಾಧ ಅಂತ ನಾವು ಒಂದು ಕಡೆ ಹೇಳ್ತೀವಿ. ಅದಕ್ಕೆ ಬೇಕಾದಂತದ್ದನ್ನ ನಾವು ಸರ್ಕಾರಿ ವ್ಯವಸ್ಥೆಯಲ್ಲಿ ಸರ್ಕಾರದ ಮುಂದೆ ಹೇಳಿ ಅದನ್ನ ಸರಿಪಡಿಸುವಂತ ಪ್ರಯತ್ನಗಳನ್ನ ಆ ಕಡೆಯಿಂದ ಮಾಡ್ತಾನೇನೆ ನಿಮ್ಮಗಳನ್ನ, ನಿಮ್ಮ ಎಳೆಯ ಮನಸ್ಸುಗಳನ್ನ ನಾವು ಮುಟ್ಟಿ ಈ ರೀತಿಯಾದಂತಹ ಪ್ರಕರಣಗಳು ಆಗದ ರೀತಿಯಲ್ಲಿ ತಡೆಯುವಂತ ಹಿನ್ನೆಲೆಯಲ್ಲಿ ಇವತ್ತು ಅರಿವಿನ ಪಯಣವನ್ನ ಮಾಡ್ತಾ ಇರುವಂತದ್ದು. ನಾನು ಒಂದು ಪುಟ್ಟ ಅಂಕಿಅಂಶವನ್ನ ನಮ್ಮ ಹಾಸನ ಜಿಲ್ಲೆಗೆ ಸಂಬಂಧಿಸಿದ ಹಾಗೆ ನಿಮ್ ಮುಂದೆ ಹಂಚ್ಕೊಳ್ತೀನಿ. ಅವಾಗ ನಿಮಗೆ ಯಾವ ಪ್ರಮಾಣದಲ್ಲಿ ನಡೀತಾ ಇದೆಯಪ್ಪ, ಇವ್ರು ಯಾಕೆ ಇಲ್ಲಿ ಹಾಸನದಲ್ಲಿ ಏನು ನಡೀತಾನೆ ಇಲ್ಲ ಅಂತ ಅನ್ಕೊಂಡಿದ್ದೀರಾ ನೀವು? ನಡೀತಾ ಇದೆಯಾ ಹಾಸನದಲ್ಲಿ ಈ ತರದ್ದೆಲ್ಲ ನಡೀತಾ ಇದೆಯಾ? ಗೊತ್ತಿದ್ಯಾ ನಿಮ್ಗೆ? ನಡೀತಿದ್ಯಪ್ಪ ಹಾಸನದಲ್ಲಿ ಈ ತರದ್ದೆಲ್ಲ? ನಿಮ್ ಫ್ರೆಂಡ್ಸ್ಗಳ ಹತ್ರ ಯಾವ್ದಾದ್ರು ಆಗಿರೋದು ಗೊತ್ತಿದ್ಯಾ ನಿಮ್ಗೆ? ಇಲ್ವಾ? ಯಾರ್ದು ಆ ತರದ್ದೇನಾಗಿದ್ ಗೊತ್ತಿಲ್ಲ. ನೋಡಿ, ಒಂದು ಹಾಸನದಲ್ಲಿ ಬಾಲ ತಾಯಂದ್ರು ಎಷ್ಟೆಷ್ಟು ಜನ ಇದ್ದಾರೆ ಅಂತ ಅಂದ್ಬಿಟ್ಟು ಒಂದು ಅಂಕಿ ಅಂಶ ಹೇಳ್ತೀನಿ. ನಾನು ಬರೀ ಹಾಸನ ಜಿಲ್ಲೆಗೆ ಮಾತ್ರ ಹೇಳ್ತೀನಿ. 2022-23ರಲ್ಲಿ ಬಾಲ ತಾಯಂದ್ರು 86 ಜನ ನಮ್ಮ ಹಾಸನ ಜಿಲ್ಲೆಯಲ್ಲಿ. 22-23ನೇ ಇಸ್ವಿನಲ್ಲಿ ಆದಂತವ್ರು 86 ಜನ. 23-24ರಲ್ಲಿ 54 ಜನ. ಓಕೆನಾ? ಬಾಲ ತಾಯಂದ್ರು ಅಂದ್ರೆ 18 ವರ್ಷದ ಒಳಗಡೆ ತಾಯಂದ್ರಾಗಿರೋದು. 18 ವರ್ಷದ ಒಳಗಿನವ್ರನ್ನ ನಾವು ಏನಂತ ಕರಿತೀವಿ? ಮಕ್ಕಳು ಅಂತ ಕರಿತೀವಿ. ಆ ಮಕ್ಕಳಿಗೇನೆ ಇನ್ನೊಂದು, ಅವಳೇ ಒಂದ್ ಮಗು, ಅವಳಿಗೆ ಇನ್ನೊಂದು ಮಗು. ಇದು ಎಂಥ ದುರಂತದ ಸ್ಥಿತಿ ಅಂತ ನೀವು ಅರ್ಥ ಮಾಡ್ಕೊಳ್ಳಿ. ಆ ನಂತರ 24-25 ಅಂದ್ರೆ ಈಗ ಮೊನ್ನೆ ಜೂನ್ ತನಕ, ಜನವರಿಯಿಂದ ಜೂನ್ ತನಕ 30 ಜನ ಬಾಲತಾಯಂದ್ರು ದಾಖಲೀಕರಣ ಆಗಿದೆ. ಸರಾಸರಿ ಎಷ್ಟಾಗಿರ್ಬೋದು ತಿಂಗಳಿಗೆ? ತಿಂಗಳಿಗೆ ಎಷ್ಟಾಗಿರ್ಬೋದು? 30 ಅಂದ್ರೆ ಎಷ್ಟು? 5ರಿಂದ 6 ಅಲ್ವಾ? 5-6 ತಿಂಗಳಿಗೆ ಆರು ಬಾಲತಾಯಂದ್ರು ಆಗ್ತಾ ಇದ್ದಾರೆ. ಇದ್ರ ಲೆಕ್ಕದ ಪ್ರಕಾರ ನಾವು 84 86 ತೆಗೆದುಕೊಂಡ್ರಂತೂ ಇನ್ನೂ ಜಾಸ್ತಿ ಪ್ರಮಾಣದಲ್ಲಿ ಆಗ್ತಾ ಇದ್ದಾರೆ. ಮತ್ತೆ ಪೋಕ್ಸೋ ಪ್ರಕರಣಗಳು ನಮ್ಮ ರಾಜ್ಯದಲ್ಲಿ ದಿನಕ್ಕೆ 10ರಿಂದ 12 ಪ್ರಕರಣಗಳು ದಾಖಲಾಗ್ತಾ ಇದೆ. ಮಕ್ಕಳ ಮೇಲಿನ ಲೈಂಗಿಕ ದೌರ್ಜನ್ಯದ ಪ್ರಕರಣಗಳು ನಮ್ಮ ರಾಜ್ಯದಲ್ಲಿ 10ರಿಂದ 12 ದಿನ ಪ್ರತಿದಿನ ದಾಖಲಾಗ್ತಾ ಇರೋ ಪ್ರಕರಣಗಳು. ಅಂದ್ರೆ ನಾವೆಷ್ಟು ಎಚ್ಚರಿಕೆಯಿಂದ ಇರಬೇಕು ಅನ್ನೋದಕ್ಕೆ ಇದು ಒಂದು ಉದಾಹರಣೆ. ದಾಖಲಾಗ್ತಾ ಇರೋದು ಎಷ್ಟಿದೆ ಗೊತ್ತಿಲ್ಲ ನಮ್ಗೆ, ದಾಖಲಾಗ್ತಾ ಇರೋದೇ ಇಷ್ಟು ಪ್ರಮಾಣದಲ್ಲಿ. ಮತ್ತೆ ಪೋಕ್ಸೋ ಪ್ರಕರಣಗಳು ಹಾಸನದಲ್ಲಿ ಎಷ್ಟಾಗ್ತಾ ಇದೆ ಅನ್ನೋದೊಂದು ಸಣ್ಣ ಅಂಕಿಅಂಶ. 22-23ರಲ್ಲಿ 147 ಪ್ರಕರಣಗಳು ದಾಖಲಾಗಿದೆ. ಪೋಕ್ಸೋ ಪ್ರಕರಣಗಳು 147 ಪ್ರಕರಣಗಳು ಹಾಸನ ಜಿಲ್ಲೆನಲ್ಲಿ 22-23ರಲ್ಲಿ ದಾಖಲಾಗಿದೆ. 23-24ರಲ್ಲಿ 168 ಪ್ರಕರಣಗಳು ದಾಖಲಾಗಿದೆ. ಎಷ್ಟಪ್ಪ 168 ಅಂದ್ರೆ ದಿನಕ್ಕೆ ಎಷ್ಟು? 168 ಪ್ರಕರಣಗಳು ದಾಖಲೆ, ಹೆಚ್ಚು ಕಮ್ಮಿ ದಿನ ಬಿಡ್ ದಿನ ಆಗ್ತಾ ಇದೆ ಹಾಸನ ಜಿಲ್ಲೆನಲ್ಲಿ ಪೋಕ್ಸೋ ಪ್ರಕರಣಗಳು ದಾಖಲಾಗ್ತಾ ಇದೆ ಅಲ್ವಾ? ಹಾಗೆ ಬರೀ 2024-25ರಲ್ಲಿ ಕೇವಲ 6 ತಿಂಗಳಲ್ಲಿ 150 ಮಕ್ಕಳು, 150 ಪೋಕ್ಸೋ ಪ್ರಕರಣಗಳು ದಾಖಲಾಗಿದೆ ಕೇವಲ 6 ತಿಂಗಳಲ್ಲಿ. ಅಂದ್ರೆ ನಾವು ಎಷ್ಟು ಎಚ್ಚರಿಕೆಯಿಂದ ಇರಬೇಕು, ಮತ್ತೆ ನಮ್ಮ ಸುತ್ತಲಿರುವಂತಹ ಮಕ್ಕಳುಗಳನ್ನ ಎಚ್ಚರಿಕೆಯಿಂದ ಇಟ್ಕೊಳ್ಬೇಕು ಅನ್ನೋದ್ರದ್ದು ಇದು. ಅಂದ್ರೆ ನಿಮ್ ಗೆಳತಿಯರು ಇರ್ಬೋದು, ನಿಮ್ಮ ಅಕ್ಕ ತಂಗಿಯರು ಇರ್ಬೋದು, ನಿಮ್ ಕಸಿನ್ಸ್ ಇರ್ಬೋದು, ಇವರೆಲ್ಲರಿಗೂ ಕೂಡ ಈ ಬಗ್ಗೆ ನೀವು ಎಚ್ಚರಿಕೆಯನ್ನ ಹೇಳುವಂತದ್ದಾಗ್ಬೇಕು, ಆಯ್ತಾ? ಇನ್ನು ಹೆಣ್ಣು ಮಕ್ಕಳ ಅಪಹರಣ, ಕಿಡ್ನಾಪ್ ಅಂತೀವಲ್ಲ ನಾವು, ಕಿಡ್ನಾಪ್ ಪ್ರಕರಣಗಳು 18 ವರ್ಷದ ಒಳಗಿನ ಹೆಣ್ಣು ಮಕ್ಕಳ ಕಿಡ್ನಾಪ್ ಪ್ರಕರಣಗಳು ಎಷ್ಟಾಗಿದೆ ನೋಡಿ. 2022-23ರಲ್ಲಿ 41 ಮಕ್ಕಳ ಹೆಣ್ಮಕ್ಳ ಅಪಹರಣ ಆಗಿದೆ. 41 ಜನ ಹೆಣ್ಣು ಮಕ್ಕಳ ಹೆಣ್ಮಕ್ಳು ಅಂದ್ರೆ ಇದು 18 ವರ್ಷ ಒಳಗಿನವ್ರದೇ ನಾನು ಹೇಳ್ತಾ ಇರೋದು. 41 ಜನ ಸಿಗದೇ ಇರೋರು ಇವರು. ಎಲ್ಲಿ ಹೋದ್ರು ಏನಾದ್ರು ಇದು 200 ಹತ್ತತ್ರ 150 200 ಹತ್ತತ್ರ ಅಪಹರಣ ಅಂತ ದಾಖಲಾಗಿರುತ್ತೆ. ಅವ್ರು ಮನೆ ಬಿಟ್ಟು ಬೇರೆ ಬೇರೆ ಕಾರಣಕ್ಕೆ ಹೊರಗಡೆ ಹೋಗಿರುವಂತ ಚಾನ್ಸಸ್ ಇರುತ್ತೆ. ಪ್ರೀತಿ ಪ್ರೇಮದ ಹೆಸರಿನಲ್ಲಿ ಹೊರಗಡೆ ಹೋಗಿರೋ ಚಾನ್ಸಸ್ ಇರುತ್ತೆ. ವಾಪಸ್ಸು ಬಂದಿರ್ತಾರೆ, ಅಥವಾ ಗೆಳತಿಯರ ಜೊತೆ ಎಲ್ಲಿಗಾರು ಹೋಗಿರ್ತಾರೆ, ವಾಪಸ್ ಬಂದಿರ್ತಾರೆ. ಅಂತವ್ರದನ್ನ ಬಿಟ್ಟು ಇವರು ನಾಪತ್ತೆ ಪ್ರಕರಣಗಳು ಸಿಕ್ಕೇ ಇಲ್ಲ, ಸಿಗದೇ ಇರುವಂತ ಪ್ರಕರಣಗಳು 41 ಹಾಸನ ಜಿಲ್ಲೆಯಲ್ಲಿ. 23-24ನೇ ಇಸ್ವಿನಲ್ಲಿ 49 ಮಕ್ಕಳು, 49 ಹೆಣ್ಣು ಮಕ್ಕಳು 18 ವರ್ಷದ ಒಳಗಿನವರು ನಾಪತ್ತೆ ಆದವರು ಇವತ್ತಿನವರೆಗೂ ಸಿಕ್ಕಿಲ್ಲ. ಇವ್ರು ಎಲ್ಲಿಗೆ ಹೋಗ್ಬೋದಪ್ಪ ಇವರೆಲ್ಲ? ಸಿಕ್ಕಿಲ್ಲ ಅಂದ್ರೆ ಎಲ್ಲಿರ್ಬೋದು ಅಂತ ಅಂತೀರಾ ಹೇಳಿ ನೋಡೋಣ. ಎಲ್ಲಿರ್ಬೋದು? ಗೊತ್ತಿದೆಯಾ ಎಲ್ಲಿರ್ಬೋದು ಅಂತ? ಏನಾರು ಒಂದು ಅಂದಾಜು. ಎಲ್ಲಿರ್ಬೋದು ಏನಪ್ಪ ಹೇಳಿ? ಮಾರಾಟ ಮಾಡಿರ್ಬೋದು, ಕಳ್ಳ ಸಾಗಾಣಿಕೆ ಆಗಿರ್ಬೋದು, ಆಮೇಲೆ ಸಾಯಿಸಿರ್ಬೋದು, ಮತ್ತೆ ದೇಹದ ಭಾಗಗಳನ್ನ ಮಾರಾಟ ಮಾಡೋಕ್ಕೆ ಅವ್ರನ್ನ ಕರ್ಕೊಂಡು ಹೋಗಿ ಅದು ಕೂಡ ಎಕ್ಸ್ಪೆರಿಮೆಂಟ್ಗಳನ್ನ ಮಾಡಿರ್ಬೋದು. ಮತ್ತೆ ವೇಶ್ಯಾವಾಟಿಕೆ ಜಾಲಕ್ಕೆ ಬೀಳ್ಸೋಂಥದ್ದು. ಇಡೀ ನಮ್ಮ ದೇಶದಲ್ಲಿ 40% ಅಪ್ರಾಪ್ತ ಬಾಲಕಿಯರನ್ನ ವೇಶ್ಯಾವಾಟಿಕೆಗೆ ಬಳಸ್ಕೊಳ್ಳಾಗ್ತಿದೆ. ಕಾನೂನಿನ ವಿರುದ್ಧವಾಗಿ 40%, 100 ಜನ ಹೆಣ್ಮಕ್ಳುಗಳು ವೇಶ್ಯಾವಾಟಿಕೆಗೆ ಬಿದ್ರೆ ಅದರಲ್ಲಿ 40 ಜನ ಅಪ್ರಾಪ್ತ ಹೆಣ್ಮಕ್ಳು. ಈ ರೀತಿ ಕಣ್ಮರೆ ಆದಂತವ್ರು ಅಥವಾ ಕಿಡ್ನಾಪ್ ಆದಂತವ್ರು, ಅಪಹರಣ ಆದಂತವ್ರು, ನಾವ್ ಯಾರನ್ನ ಹೇಳ್ತಿದೀವಿ ನಾಪತ್ತೆ ಆದಂತವ್ರು, ಮನೆ ಬಿಟ್ಟು ಬೇರೆ ಬೇರೆ ಕಾರಣಗಳಿಗೆ ಹೋಗಿ ಪ್ರೀತಿ ಪ್ರೇಮನೋ ಕೆಲಸ ಸಿಗುತ್ತೆ ಅಂತನೋ ಅಥವಾ ಇನ್ನೇನೋ ಆಸೆ ಆಮಿಷ, ಮೊಬೈಲ್ ಕೊಡಿಸ್ತೀನಿ, ಬಟ್ಟೆ ಕೊಡಿಸ್ತೀನಿ, ಏನೋ ಒಳ್ಳೆ ಊಟ ಕೊಡಿಸ್ತೀನಿ ಅಂತ ಹೇಳಿ ಕರ್ಕೊಂಡು ಹೋಗಿ ಅವರನ್ನ ಬಳಸ್ಕೊಂಡು ಆ ನಂತರ ವೇಶ್ಯಾವಾಟಿಕೆಗೆ ಬ್ರಾತಲ್ಲಾಗೆ ಹಾಕುವಂಥದ್ದು ಕೂಡ ತುಂಬಾ ದೊಡ್ಡ ಪ್ರಮಾಣದಲ್ಲಿ ನಡೀತಾ ಇದೆ. ಇವ್ರು ಶಾಶ್ವತವಾಗಿ ನಾಪತ್ತೆ ಆಗ್ತಾರೆ ಅಂತ ಏನರ್ಥ? ಎಲ್ಲ ಇದ್ರಂತೂ ಯಾಕಾರು ಮನೆಗೆ ಫೋನ್ ಮಾಡಿ ಹೇಳ್ತಾರಲ್ವ, ನಾನು ಇಂಥ ಕಡೆ ಇದ್ದೀನಿ ಹೆದರ್ಕೋಬೇಡಿ, ಹುಡುಗನ ಜೊತೆ ಹೋಗಿ ಬಂದಿದ್ದೀನಿ ಅಂತಾನೋ, ಫ್ರೆಂಡ್ಸ್ ಜೊತೆ ನಾನು ಬಂದಿದ್ದೀನಿ ಅಂತಾನೋ ಏನಾದ್ರೂ ಹೇಳ್ತಾರೆ. ವರ್ಷಗಟ್ಟಲೆ ಆದ್ರೂ ಇನ್ನು ಸಿಕ್ಕಿಲ್ವಲ್ಲ ಹೆಣ್ಮಕ್ಳು. ನೋಡಿ, 22-23ರಲ್ಲಿ 41 ಮಕ್ಕಳು, 23-24ರಲ್ಲಿ 49 ಮಕ್ಕಳು, 24-25ರಲ್ಲಿ 24, ಬರೀ 6 ತಿಂಗಳಲ್ಲಿ 24.